Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಮಗಿನ್ನೇ ನವರಾತ್ರಿ ಹಬ್ಬ ಪ್ರಾರಂಭವಾಗ್ತಿದೆ. 9 ದಿವಸಗಳು ಕೂಡ ನಾವು ಒಂದು ವಿಶೇಷವಾಗಿ ದೀಪಾರಾಧನೆಗಳನ್ನ ಮಾಡಲೇಬೇಕಾಗುತ್ತದೆ. ಅಂದಿನ ದಿವಸ ನಾವು ಮಾಡುವಂಥ ಒಂದು ವಿಶೇಷವಾಗಿ ಬೆಲ್ಲದ ದೀಪಾರಾಧನೆ ತುಂಬ ಸರಳವಾಗಿ ಮಾಡುವಂಥದ್ದು. ಇವತ್ತು ಅದರ ಬಗ್ಗೆನೇ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ.
ನೋಡಿ, ಏನು ಅಂತಂದರೆ ನವರಾತ್ರಿ ಹಬ್ಬದಲ್ಲಿ 9 ದಿವಸನೂ 9 ಅಮ್ಮನವರ ಅವತಾರಗಳಲ್ಲಿ ನಾವು ದೇವಸ್ಥಾನದಲ್ಲಿ ಸಾಮಾನ್ಯವಾಗಿ ಅಲಂಕಾರ ಮಾಡಿ ತುಂಬ ವಿಶೇಷವಾಗಿ ಪೂಜೆ ಮಾಡಿರ್ತಾರೆ. ಅದರಲ್ಲೂ ವಿಶೇಷವಾಗಿ ನವರಾತ್ರಿಯ 4ನೇ ದಿವಸ ಶ್ರೀ ಕೂಷ್ಮಾಂಡಿನಿ ಅಮ್ಮನವ್ರಿಗೆ ಮತ್ತು 7ನೇ ದಿವಸ ಕಾಳರಾತ್ರಿ ಅಮ್ಮನವ್ರಿಗೆ ಬೆಲ್ಲದಲ್ಲಿ ಮಾಡಿರುವಂಥ ಪ್ರಸಾದವನ್ನು ಮಾಡಿರ್ತಾರೆ. ಅದು ತುಂಬಾ ವಿಶೇಷ. ಹಾಗಾಗಿ ನಾವು ಈ ನವರಾತ್ರಿಯಲ್ಲಿ ಈ ಬೆಲ್ಲದ ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಯಾವುದೇ ಒಂದು ಕೋರಿಕೆ ಇದ್ದರೂ ಕೂಡ ಅದು ಬೇಗನೆ ಈಡೇರುತ್ತೆ. ನೋಡಿ, ಈಗ ನಾನು ಸದ್ಯದ ಮಟ್ಟಿಗೆ ನೀವು ಮನೆಯಲ್ಲಿ ಮಾಡೋದಾದರೆ ಈ ರೀತಿ ನೀವು ತಾಮ್ರ ಅಥವಾ ಹಿತ್ತಾಳೆ ಬೆಳ್ಳಿಯ ಪ್ಲೇಟನ್ನು ಉಪಯೋಗಿಸ್ಕೋಬೋದು. ಆದರೆ ಆದಷ್ಟು ನೀವು ದೇವಸ್ಥಾನಕ್ಕೆ ಹೋದಾಗ ಈ ರೀತಿ ಪ್ಲೇಟನ್ನು ತೆಗೆದುಕೊಂಡು ಹೋಗುವ ಬದಲಿಗೆ ನೀವು ಅಡಿಕೆ ತಟ್ಟೆಯನ್ನು ತೆಗೆದುಕೊಂಡು ಹೋಗಿ ಅದನ್ನು ನೀವು ಸಮೇತ ಅಲ್ಲೇ ಬಿಟ್ಟು ಬರ್ಬೋದು. ನೋಡಿ, ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕ್ಕೋಬೇಕು. ಒಂದು 3 ಇಡೀ ಅಕ್ಕಿ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಪ್ರಮಾಣದಲ್ಲಿ ಬೇಡ. ನಾನು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡೋದಕ್ಕೋಸ್ಕರ ನಾನು ಹೆಚ್ಚಿನ ಪ್ರಮಾಣದಲ್ಲಿ ಅಕ್ಕಿಯನ್ನು ಹಾಕ್ಕೊಂಡಿದ್ದೇನೆ. ಆಮೇಲೆ 4 ವೀಳ್ಯದೆಲೆ ತೆಗೆದುಕೊಳ್ಳಿ, ಅದರ ತುಂಬನೂ ತೆಗೆದುಬಿಡಿ. ಎರಡೆರಡು ವೀಳ್ಯದೆಲೆನೂ 2 ದೀಪಕ್ಕೆ ರೆಡಿ ಮಾಡ್ಕೊಳ್ಳಿ. ಹಾಗೆ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡ್ಕೊಳ್ಳಿ. ಅದ್ರ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ 2 ಬೆಲ್ಲವನ್ನು ಇಡಿ. 9 ದಿವಸ ನೀವು ಎರಡೆರಡು ಬೆಲ್ಲವನ್ನು ತೆಗೆದುಕೊಂಡು ನೀವು ದೀಪಾರಾಧನೆ ಮಾಡಿ, ಅಂದರೆ 18 ಬೆಲ್ಲವನ್ನು ತೆಗೆದುಕೊಂಡ್ಬರ್ಬೇಕಾಗತ್ತೆ. ನೀವು ಅದನ್ನು ಮೊದಲೇ ನೀವು ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ಈ ರೀತಿಯಾಗಿ ನೋಡಿ, 2 ಬೆಲ್ಲವನ್ನು ಇಟ್ಟಿದ್ದೇನೆ. ಅದಕ್ಕೆ ನಾವು ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಚ್ಚಬೇಕಾಗುತ್ತೆ. ಹಾಗೆಯೇ ನಿಮಗೆ ಮತ್ತೊಂದು ಮಾಹಿತಿ ಹೇಳಬೇಕು. ಈ ನಾವು ಈ ದೀಪಾರಾಧನೆ ಮಾಡ್ತೇವೆ, ಯಾವ ಟೈಮಲ್ಲಿ ಮಾಡಬೇಕಪ್ಪ ಅನ್ನೋದಾದರೆ ನೀವು ಬೆಳಗ್ಗೆನಾದರೂ ಮಾಡ್ಬೋದು ಅಥವಾ ಸಂಜೆ ಆದ್ರೂ ಮಾಡ್ಕೋಬೋದು. ಆದರೆ ಈ ನವರಾತ್ರಿ ಹಬ್ಬದಲ್ಲಿ ಸಂಜೆ ಹೊತ್ತು ದೀಪಾರಾಧನೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ನಾವು ಏನು ಅಖಂಡ ದೀಪಾರಾಧನೆ ಮಾಡಿರ್ತೀವೋ ಅದ್ರ ಜೊತೆಲೂ ಕೂಡ ವಿಶೇಷವಾಗಿ ನಾವು ಈ ರೀತಿ ಬೆಲ್ಲದಲ್ಲಿ ಮಾಡಿರುವಂಥ ದೀಪಾರಾಧನೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ತುಂಬ ಕಡೆಗಳಲ್ಲಿ ಬೆಲ್ಲ ಸಿಗೋದೇ ಇಲ್ಲ ನಮಗೆ ಅಂತಿರ್ತಾರೆ. ನೀವು ಅಂಥದ್ದು ಆಗಿದ್ದಾಗ ನೀವೇನು ಮಾಡ್ಬೋದು ಅಂತಂದರೆ ಪುಟ್ಟ ಪುಟ್ಟದಾಗಿರುವಂಥ ಮಣ್ಣಿನ ದೀಪ ತೆಗೆದುಕೊಳ್ಳಿ. ಇಲ್ಲ ಅಂತ ಅಂದರೆ ನೀವು ಹಿತ್ತಾಳೆ ದೀಪ ತೆಗೆದುಕೋಬೋದು. ಅಥವಾ ಅದು ಬೇಡ ಅಂತ ಅನ್ನೋದಾದರೆ 2 ಅಕ್ಕಿ ಹಿಟ್ಟಿನ ದೀಪ ರೆಡಿ ಮಾಡ್ಕೊಳ್ಳಿ. ನಿಮಗೆ ತುಂಬ ಸರಿ ತಿಳಿಸ್ಕೊಟ್ಟಿದ್ದೆಲ್ಲ. ಅಕ್ಕಿ ಹಿಟ್ಟಲ್ಲಿ ಸ್ವಲ್ಪ ಬೆಲ್ಲ ಮತ್ತು ಒಂದು ಸ್ವಲ್ಪ ತುಪ್ಪವನ್ನು ಹಾಕಿ, ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಕಲಸಿ 2 ದೀಪವನ್ನು ರೆಡಿ ಮಾಡ್ಕೊಳ್ಳಿ. ಆ ದೀಪಕ್ಕೆ ನೀವು ತುಪ್ಪವನ್ನು ಹಾಕಿ ದೀಪಾರಾಧನೆ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ, ತೊಂದರೆ ಇಲ್ಲ. ಆ ರೀತಿನಾದ್ರೂ ಮಾಡ್ಕೋಬೋದು. ನೆಕ್ಸ್ಟು ನೋಡಿ, ನಾವು ಎರಡೆರಡು ವೀಳ್ಯದೆಲೆ ಇಟ್ಟು ನಾವು ಏನು ದೀಪ ಇಟ್ಟಿದ್ದೀವೋ ಅದ್ರ ನಂತರ ನಾವು ನವದುರ್ಗೆಯರಿಗೆ ಏನಪ್ಪ ಅಂತಂದರೆ ಸಾಮಾನ್ಯವಾಗಿ ಒಂದು ಬೇವಿನ ಸೊಪ್ಪಲ್ಲಿ ನಾವು ಹೆಚ್ಚಿಗೆ ಇಟ್ಟು ಪೂಜೆ ಮಾಡಿದಾಗ ನಮಗೆ ಹೆಚ್ಚೆಚ್ಚು ಪ್ರತಿಫಲ ಸಿಗುತ್ತೆ. ಹಾಗಾಗಿ ನಾನಿವಾಗ ಒಂದು ಬೇವಿನ ಸೊಪ್ಪನ್ನು ಸಹ ಉಪಯೋಗಿಸ್ಕೊಳ್ತಾ ಇದ್ದೇನೆ ದೀಪಾರಾಧನೆಯಲ್ಲಿ. ನೋಡಿ, 2 ದೀಪಕ್ಕೂ ನಾನು ಒಂದು ಸ್ವಲ್ಪ ಸ್ವಲ್ಪ ತುಪ್ಪವನ್ನು ಹಾಕ್ತಾ ಇದ್ದೇನೆ. ನೀವು ಎಷ್ಟು ಸಾಧ್ಯನೋ ಅಷ್ಟು ಆದಷ್ಟು ತುಪ್ಪವನ್ನೇ ಉಪಯೋಗಿಸ್ಕೊಳ್ಳಿ. ಯಾಕೆ ಅಂತಂದರೆ ನಾವು ಈ ಬೆಲ್ಲವನ್ನು ನಾವು ದೇವಸ್ಥಾನಕ್ಕೆ ಹೋದಾಗ ಅಲ್ಲೇ ಬಿಟ್ಟು ಬರ್ತಾ ಇರ್ತೇವೆ. ನೀವು ಬೇರೆ ಯಾವುದೋ ಎಣ್ಣೆ ಹಾಕಿದಾಗ ಹೆಲ್ತ್ ಅಪ್ಸೆಟ್ ಆಗೋಕ್ಕೂ ಸಾಧ್ಯ ಇರುತ್ತೆ.
ನೆಕ್ಸ್ಟ್ ನೋಡಿ, ನಾವು ಬೆಲ್ಲದ ದೀಪಾರಾಧನೆ ಮಾಡಬೇಕಾದ್ರೆ ವಿಶೇಷವಾಗಿ ನಾವು ಕೆಂಪು ಬತ್ತಿಯಿಂದ ದೀಪಾರಾಧನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾಕಂತಂದರೆ ಈ ನವರಾತ್ರಿಯಲ್ಲಿ ನಾವು ಪ್ರತಿಯೊಂದು ಅಮ್ಮನವ್ರಿಗೂ ನಾವು ಅರಿಶಿಣ ಕುಂಕುಮ ಹೆಚ್ಚೆಚ್ಚಾಗಿ ಬಳಸ್ತಾ ಇರ್ತೇವೆ. ಹಾಗಾಗಿ ನೀವು ಕೆಂಪು ಬತ್ತಿಯ ದೀಪಾರಾಧನೆ ಮಾಡಿ ಸ್ವಲ್ಪ ಕುಂಕುಮಕ್ಕೆ ತುಪ್ಪ ಹಾಕ್ಬಿಟ್ಟು ಅದನ್ನು ನೀವು ಮಾಮೂಲಿ ನೀವು ಮನೇಲಿ ಬತ್ತಿ ಹಾಕ್ತಿರಲ್ಲ, ಬತ್ತಿಗೆ ಹಚ್ಬಿಟ್ಟು ನೀವು ಕೆಂಪು ಬತ್ತಿಯನ್ನು ರೆಡಿ ಮಾಡ್ಕೋಬೋದು. ನೋಡಿ, ಎರಡೂ ದೀಪಕ್ಕೂ ತುಪ್ಪ ಹಾಕಿದ್ದೇನೆ, ಎರಡೂ ದೀಪಕ್ಕೂ ಕೂಡ ಕೆಂಪು ಬತ್ತಿ ಹಾಕಿದ್ದೇನೆ. ಎರಡೆರಡು ಬತ್ತಿಯನ್ನು ನೀವು ಒಂದು ಬತ್ತಿಯನ್ನಾಗಿ ಮಾಡಿಕೊಂಡು ನೀವು ದೀಪಕ್ಕೆ ಬತ್ತಿಯನ್ನು ಹಾಕ್ಬೋದು. ದೇವಸ್ಥಾನದಲ್ಲೂ ಕೂಡ ಇದೇ ಒಂದು ಪದ್ಧತಿನ ಆಚರಣೆ ಮಾಡ್ಕೊಳ್ಳಿ, ಮನೆಯಲ್ಲೂ ಕೂಡ ನೀವು ಇದೇ ರೀತಿಯ ಆಚರಣೆ ಮಾಡ್ಕೊಳ್ಳಿ. ನೋಡಿ, ಮತ್ತೊಂದು ಪ್ಲೇಟಲ್ಲಿ ನಾನು ಸ್ವಲ್ಪ ಬೇವಿನ ಸೊಪ್ಪನ್ನು ಇಟ್ಟಿದ್ದೇನೆ. ಇದು ಆಪ್ಷನಲ್, ಇದು ನೀವು ಇಟ್ಟು ಮಾಡಲೇಬೇಕು ಅಂತೇನಿಲ್ಲ, ಯಾಕಂದರೆ ಎಲ್ಲ ಕಡೆ ಸಿಗೋದಿಲ್ಲ. ಹಾಗಾಗಿ ಇದ್ದರೆ ಇಡಿ, ಇಲ್ಲ ಅಂತಂದರೆ ಬೇಡ. ಸ್ವಲ್ಪ ಬೇವಿನ ಸೊಪ್ಪನ್ನು ಇಟ್ಟು ಅದ್ರ ಮೇಲೆ ನೀವು ಅಕ್ಕಿಯನ್ನು ಹಾಕಿ ಅದ್ರ ನಂತರ ನೀವು ಬೆಲ್ಲದ ದೀಪವನ್ನು ಇಟ್ಟು ನೀವು ದೀಪಾರಾಧನೆ ಮಾಡಿ. ನೋಡಿ, ಈಗಾಗಲೇ ನಿಮಗೆ ಒಂದು ತಿಳಿಸ್ಕೊಟ್ಟಿದ್ದೆ, ಒಂದು ಪ್ಲೇಟ್ ಮೇಲೆ ಅಕ್ಕಿಯನ್ನು ಹಾಕಿ ಅಕ್ಕಿಯ ಮೇಲೆ ನೀವು ಬೆಲ್ಲದವನ್ನು ಇಟ್ಟು ನೀವು ದೀಪಾರಾಧನೆ ಮಾಡ್ಬೋದು. ಈಗ ಎರಡನೇ ರೀತಿ ಅಂತಂದರೆ, ಈಗ ಬೇವಿನ ಸೊಪ್ಪಿನ ಮೇಲೆ ನಾವು ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ನಾವು ಈಗ ಯಾವ ರೀತಿ ಬೆಲ್ಲವನ್ನು ಇಟ್ಟಿದ್ದೀವಿ ಅಂದರೆ ವಿಳೆದೆಲೆ ಮೇಲೆ ಒಂದು ಬೆಲ್ಲವನ್ನು ಇಟ್ಟು ದೀಪಾರಾಧನೆ ಮಾಡಿದ್ದೀವೋ ಅದೇ ರೀತಿನ ನಾವು ದೀಪಾರಾಧನೆ ಸಿದ್ಧತೆ ಮಾಡಿಕೊಂಡು ನೀವು ದೀಪಾರಾಧನೆ ಮಾಡ್ಬೋದು. ಎರಡೂ ಕೂಡ ತುಂಬಾ ವಿಶೇಷವಾದದ್ದು. ಬೇವಿನ ಸೊಪ್ಪು ಸಿಕ್ಕರೆ ಇಡಿ, ಇಲ್ಲ ಅಂತಂದರೆ ಪರವಾಗಿಲ್ಲ, ಹಾಗೇನೆ ನೀವು ದೀಪಾರಾಧನೆ ಮಾಡ್ಬೋದು. ದೇವಸ್ಥಾನದಲ್ಲೂ ಅಷ್ಟೇ, ನೀವು ಅಡಿಕೆ ತಟ್ಟೆಯನ್ನು ಇಟ್ಬಿಟ್ಟು ಅಲ್ಲಿ ನೀವು ದೀಪಾರಾಧನೆ ಮಾಡಿ ತುಂಬಾ ವಿಶೇಷವಾಗಿರುತ್ತೆ. ಈ ರೀತಿ ಬೇವಿನ ಸೊಪ್ಪನ್ನು ಉಪಯೋಗಿಸ್ಕೊಂಡು ಕೆಂಪು ಬತ್ತಿಯನ್ನು ಹಾಕಿ ನಾವು ಬೆಲ್ಲದ ದೀಪಾರಾಧನೆ ಮಾಡೋದ್ರಿಂದ ತುಂಬಾ ಚೇಂಜಸ್ ಆಗುತ್ತೆ, ತುಂಬಾ ಬದಲಾವಣೆಗಳು. ನಿಮ್ಮಲ್ಲಿ ಯಾವುದೇ ಒಂದು ಆರ್ಥಿಕ ಸಮಸ್ಯೆ ಆಗಿರ್ಬೋದು, ನಿಮ್ಮ ಯಾವುದೇ ಒಂದು ಕೋರಿಕೆ ಆಗಿರ್ಬೋದು, ನೀವು ಜಾಬ್ ಸಿಗಬೇಕು ಅಂತ ಅಂದ್ಕೊಂಡಿರ್ತೀರಿ, ಅದರದ್ದು ಒಂದು ಆಗಿರ್ಬೋದು, ಅದನ್ನೇ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಅಥವಾ ನಿಮಗೆ ಮಗು ಬೇಕು ಅಂತಂದ್ರೆ ಅದನ್ನೇ ಒಂದು ಸಂಕಲ್ಪ ಮಾಡಿಕೊಂಡು ಈ ನವರಾತ್ರಿಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಯಾರು ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಮನೇಲಿ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅನ್ನೋದಾದರೆ ನೀವು ಈ ದೀಪಾರಾಧನೆಯನ್ನು ನೀವು ದೇವಸ್ಥಾನದಲ್ಲಿ ಮಾಡ್ಕೊಳ್ಳಿ, ಇಲ್ಲ ಮನೆಯಲ್ಲೂ ಮಾಡ್ಬೋದು, ಎರಡೂ ರೀತಿಯಲ್ಲೂ ಮಾಡ್ಬೋದು. ದೇವಸ್ಥಾನದಲ್ಲಿ ಮಾಡಿದಾಗ ನೀವು ಪ್ರತಿಯೊಂದನ್ನು ಕೂಡ ಅಕ್ಕಿ ಬೆಲ್ಲ ಎಲ್ಲ ಅಲ್ಲೇ ಬಿಟ್ಟು ಬರ್ಬೋದು. ಹಾಗೆ ಮನೆಯಲ್ಲಿ ಮಾಡಿದಾಗ ಏನಾಗುತ್ತೆ ಅಂತಂದರೆ ನೀವು ಅಕ್ಕಿ ಮತ್ತು ಬೆಲ್ಲವನ್ನು ನೀವು ಮಿಕ್ಸ್ ಮಾಡ್ಕೊಂಡು ಸ್ವೀಟ್ ಮಾಡಿ ಆ ಸ್ವೀಟನ್ನು ತೆಗೆದುಕೊಂಡೋಗಿ ನೀವು ಹಸುಗಳಿಗೆ ಕೊಡಿ, ತುಂಬಾ ವಿಶೇಷವಾದ ಪ್ರತಿಫಲ ಸಿಗುತ್ತೆ. ಯಾಕಂದರೆ ಈ ನವರಾತ್ರಿಯಲ್ಲಿ ನಾವು ಹಸುವಿನ ಪೂಜೆ ಮಾಡೋದು ಕೂಡ ಒಂದು ವಿಶೇಷತೆ. ಹಾಗಾಗಿ ನೀವು ಗೋಪೂಜೆ ಮಾಡಿಕೊಂಡು ಪ್ರಸಾದವನ್ನು ತಿನ್ನಿಸಿದಾಗ ನಿಮ್ಮಲ್ಲಿ ಎಷ್ಟು ಬದಲಾವಣೆಗಳಾಗುತ್ತೆ ಅಂತಂದರೆ ನೀವೇ ನನಗೆ ತಿಳಿಸ್ತೀರ, ಅಷ್ಟು ನಿಮ್ಮಲ್ಲಿ ಒಂದು ಬದಲಾವಣೆಗಳಾಗುತ್ತೆ. ಹಾಗೆ ಫ್ರೆಂಡ್ಸ್ ನೋಡಿ, ನಾವು ಊದ್ಬತ್ತಿಯಿಂದ ದೀಪಾರಾಧನೆ ಮಾಡಬೇಕಾಗುತ್ತೆ. ಈಗ ನೋಡಿದ್ರಲ್ಲ, ನಾವು ಹಾಗೇನೆ ಅಮ್ಮನವ್ರಿಗೆ ಇಷ್ಟವಾದದ್ದು ಕೆಂಪು ಮತ್ತು ಹಳದಿ ಹೂವಿಂದನೂ ಕೂಡ ನಾನು ಅಲಂಕಾರ ಮಾಡಿದ್ದೇನೆ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಹೂವಿಂದ ಅಲಂಕಾರ ಮಾಡ್ಬೋದು, ಮಲ್ಲಿಗೆ ಹೂವೂ ಉಪಯೋಗಿಸ್ಕೋಬೋದು. ಈ ರೀತಿಯಾಗಿ ನಿಮಗೆ ವಿಶೇಷವಾಗಿ ದೀಪಾರಾಧನೆ ಮಾಡಿದ್ದಲ್ಲಿ ನಿಮ್ಮ ಕೋರಿಕೆಗಳು ಕೂಡ ಈಡೇರುತ್ತೆ. ಹಾಗೆಯೇ ಈ ನವರಾತ್ರಿ ಹಬ್ಬದಲ್ಲಿ ವಿಶೇಷವಾಗಿ ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ಅಮ್ಮನವರಿಗೆ ವಿಶೇಷವಾಗಿ ಅಲಂಕಾರ ಮಾಡಿರ್ತಾರೆ. ಅದರಲ್ಲೂ ಒಂದು ವಿಶೇಷವಾಗಿ ಶಾರದಾದೇವಿ ಅಮ್ಮನವರಿಗೆ ನೀವು ಈ ಮಕ್ಕಳ ಒಂದು ವಿದ್ಯಾಭ್ಯಾಸ ಏನಿರುತ್ತೋ ನೀವು ಅದು ಕೇಳಿಕೊಂಡು ದೀಪಾರಾಧನೆ ಮಾಡಿ.
ಹಾಗೆ ಫ್ರೆಂಡ್ಸ್, ಪ್ರತಿಯೊಬ್ಬರು ಕೂಡ ಈ ನವರಾತ್ರಿ ಹಬ್ಬದಲ್ಲಿ ಯಾರು ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆದಷ್ಟು ನೀವು ದೇವಸ್ಥಾನದಲ್ಲಾದ್ರೂ ಸರಿಯೇ, ಮನೇಲಾದರೂ ಸರಿಯೇ, ನೀವು ವಿಶೇಷವಾದ ಅಖಂಡ ದೀಪದ ಜೊತೆ ಈ ಬೆಲ್ಲದ ದೀಪಾರಾಧನೆ ಸಹ ಮಾಡಿ. ಈ ಬೆಲ್ಲ ಸಿಗದೆ ಹೋದರೆ ಏನು ಮಾಡಬೇಕು ಅಂತಲೂ ಕೂಡ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೇನೆ, ಅದನ್ನು ಕೂಡ ನೀವು ಮಾಡ್ಕೋಬೋದು. ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.